ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ತುಂಬ ಎಕ್ಸೈಟ್ ಆಗಿರ್ತೀರ ನಾಳೆಯ UPSC ಪೂರ್ವಭಾವಿ ಪರೀಕ್ಷೆಯನ್ನು ಬರೀತಾ ಇರುವಂಥೆಲ್ಲ ಆಸ್ಪಿರೆಂಟ್ಸು. ವಿಶೇಷವಾಗಿ ಇದು ಒಂದು ಪ್ರಶ್ನೆ ಪತ್ರಿಕೆದು ಆ್ಯಂಡ್ ಒಂದಿಷ್ಟು ವಿಷಯವನ್ನು ಡಿಸ್ಕಸ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ. ಇದು 2024ರ UPSC ಪೂರ್ವಭಾವಿ ಪರೀಕ್ಷೆಯ ಪೇಪರ್ 1 ಆ್ಯಂಡ್ ಪೇಪರ್ 2 ನೀವು ನೋಡ್ಬೋದು, ಎರಡು ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಪೇಪರ್ 2 ಯಾವುದು ಅಂತಂದರೆ general studies means CSAT GS 1 and CSAT ಪ್ರಶ್ನೆ ಪತ್ರಿಕೆದು ಆ್ಯಂಡ್ ಒಂದಿಷ್ಟು ಡಿಸ್ಕಷನ್ ಆ್ಯಂಡ್ ಅದರ ಜೊತೆ ಒಂದು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ನೀವು CSATಲ್ಲಿ ತುಂಬ ಈಸಿಯಾಗಿ CSATಲ್ಲಿ ನಾವು ಕ್ವಾಲಿಫೈ ಆಗಬೇಕಂತಂದರೆ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ರೋಲ್ ಇರೋದೇ ಕಂಪ್ರೆಷನ್ದು. ಸೊ ನಾವಿಲ್ಲಿ ಈ ಒಂದು ಪ್ಯಾರಾಗ್ರಾಫನ್ನು ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಏನಿಲ್ಲಿ ಆನ್ಸರ್ ಮಾಡ್ತೀವಿ ಲಾಜಿಕಲ್ ಕ್ವಶನ್ಸ್ಗಳಿಗೆ. ಸೊ 27 ಕ್ವಶನ್ ರೈಟ್ ಮಾಡಿದ್ರೆ ನಾವಿಲ್ಲಿ ಆರಾಮಾಗಿ ಕ್ವಾಲಿಫೈ ಆಗ್ಬೋದು CSATನ. ಬಟ್ ಅದೇ ಡಿಫಿಕಲ್ಟಿ ಟಾಸ್ಕ್ ನಮಗೆ. ಯಾಕೆ ಅಂತಂದರೆ ನೀವು UPSCಯ ಪೂರ್ವಭಾವಿ ಪ್ರಶ್ನೆ ಪತ್ರಿಕೆ ನೋಡಿರ್ತೀರ ತುಂಬ ಜನ, ಕೆಲವರು ನೋಡಿರಲ್ಲ. Only in Hindi and English ಅಷ್ಟೇ ಇರೋದು ಪ್ರಶ್ನೆ ಪತ್ರಿಕೆ. ಕನ್ನಡದಲ್ಲಿ ಪ್ರಾದೇಶಿಕ ಭಾಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ಇರಲ್ಲ. ಸೊ ಇದು ಏನಾಗುತ್ತೆ ಅಂತಂದರೆ ಕನ್ನಡ, ತಮಿಳು, ತೆಲುಗು, ಮರಾಠಿ ಈ ಭಾಷೆಯನ್ನಾಡುವಂಥ ರಾಜ್ಯಗಳನ್ನು ಹೊರತುಪಡಿಸಿ ಹಿಂದಿ ಮಾತನಾಡುವಂಥ ರಾಜ್ಯಗಳಲ್ಲಿರುವಂಥ ಅಭ್ಯರ್ಥಿಗಳಿಗೆ ಅವ್ರದ್ದು ಮದರ್ ಟಂಗ್ ಹಿಂದಿ ಇರುತ್ತೆ. ಸೊ ಅವರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗಿಬಿಡುತ್ತೆ. ಹಂಗಾಗಿ ಯಾಕೆ ನಾರ್ತ್ ಇಂಡಿಯನ್ಸು ಅತಿ ಹೆಚ್ಚಾಗಿ UPSC clear ಮಾಡ್ಕೋತಾರೆ ಸೌತ್ ಇಂಡಿಯನ್ಸ್ಗೆ ಹೋಲಿಸಿದ್ರೆ ಅಂದರೆ ಇದೇ ರೀಸನ್ ಕಾರಣ ಈ ಒಂದು ಪ್ರಶ್ನೆ ಪತ್ರಿಕೆ CSAT. ಇಲ್ಲೇ ಅವರಿಗೆ ಬೆನಿಫಿಟ್ ಸಿಗುವಂಥದ್ದು ಭಾಷೆ ವಿಚಾರದಲ್ಲಿ. ಸೊ ಇದಕ್ಕೆ ಈ ಒಂದು CSATನ್ನು ಕನ್ನಡದಲ್ಲೂ ಕೂಡ, ಅಂದರೆ UPSC ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲೂ ಕೂಡ ಮಾಡಿ ಅಂತ ತುಂಬ ಹೋರಾಟ ಮಾಡ್ತಾ ಇರೋದು ವಿದ್ಯಾರ್ಥಿಗಳು. ಪ್ರತಿಭೆ ಅಗಾಧವಾಗಿದೆ, ಎಲ್ಲವೂ ಕೂಡ ಇದೆ, ಬಟ್ ಭಾಷೆಯ ವಿಚಾರದಿಂದ ನಾವು ಹೊರಗುಳಿತಿದ್ದೀವಿ ಅನ್ನೋದು ತುಂಬ ಜನರ ವಾದ. ನಿಜಕ್ಕೂ ಒಂದು ಕ್ಷಣ ಹಂಗೆ ಅನಿಸ್ಬಿಡುತ್ತೆ ನಾವು ಪರೀಕ್ಷೆಗೆ ಹೋದಾಗ, ಹೌದಲ್ವಾ, ಇದು ಹಿಂದಿ ಅವರಿಗೆ ಕಂಪ್ರೆಷನ್ ಓಕೆ ಈಸಿ ಆಗುತ್ತೆ, ಕನ್ನಡದಲ್ಲಿ ಇದೇ ಪ್ಯಾರ ಇದ್ದಿದ್ದರೆ ಇದನ್ನು ಅರ್ಥ ಮಾಡ್ಕೊಂಡು ಓದ್ಕೊಂಡು ಕನ್ನಡಿಗರು ಕೂಡ ಅಂದರೆ ಪ್ರಾದೇಶಿಕ ಭಾಷೆ ನಮ್ಮ ಸೌತ್ ಇಂಡಿಯಾದವರಿಗೆ ಬರೀತಿದ್ರಲ್ವ, ಯಾಕೆ ಅವರು ಕೂಡ ಕ್ವಾಲಿಫೈ ಆಗ್ತಿದ್ರು ಅಂತ. ಇದು ಒಂದು ರೀಸನ್. ಆ್ಯಂಡ್ ಈ CSAT ಯಾವಾಗ UPSC ಪರಿಚಯಿಸ್ತು ಅಲ್ಲಿನಿಂದ UPSC ಪೂರ್ವಭಾವಿ ಪರೀಕ್ಷೆ ತುಂಬಾ ಕಠಿಣ ಆಗ್ತಾ ಹೋಯಿತು. ಈವೆನ್ GS ಅಲ್ಲಿ 150 ಸ್ಕೋರ್ ಮಾಡಿರ್ತಾರೆ, CSATಲ್ಲಿ ಜಸ್ಟ್ 66 ತೆಗೆದುಕೊಳ್ಳೋಕ್ಕಾಗಿರಲ್ಲ. ಇದು ಕ್ವಾಲಿಫೈಯಿಂಗ್ ಪೇಪರ್. ನೀವಿಲ್ಲಿ ಮಿನಿಮಮ್ 66 ಮಾರ್ಕ್ಸ್ ತೊಗೊಂಡ್ರೆ ಮಾತ್ರ ಮೇನ್ಸ್ಗೆ ಎಂಟ್ರಿ ಆಗ್ತೀರ. GS ಅಲ್ಲಿ ನೀವು ಎಷ್ಟೇ ತೊಗೊಳ್ಳಿ, ಅಂದರೆ ಕಟ್ ಆಫ್ವರೆಗೂ ಓಕೆ, ಅಲ್ಲಿ ಕಟ್ ಆಫ್ ಎಷ್ಟಿರುತ್ತೆ ಅಷ್ಟು ಮಾಡಬೇಕು. ಬಟ್ ನೀವು ಎಷ್ಟೇ ಸ್ಕೋರ್ ಮಾಡಿದ್ರೂ CSAT ನಿಮ್ಮನ್ನು ಅಲ್ಟಿಮೇಟ್ಲಿ ಎಲಿಮಿನೇಟ್ ಮಾಡುತ್ತೆ ಎಕ್ಸಾಮಿಂದ. ಸೊ ಇದರಲ್ಲಿ ಎಲಿಮಿನೇಷನ್ ಟ್ರಿಕ್ GS 1ಅಲ್ಲಿ ನಾವು ಬಳಸ್ಬೋದು. CSATಲ್ಲಿ ಯಾವುದೇ ಎಲಿಮಿನೇಷನ್ ಟ್ರಿಕ್ಸ್ಗಳಿಲ್ಲ. ಇಲ್ಲಿ ತುಂಬ ಚೆನ್ನಾಗಿ ಮೆಂಟಲ್ ಎಬಿಲಿಟಿ ಕೂಡ ಅಷ್ಟೇ, ಮ್ಯಾಥ್ಸ್ ಕೂಡ ಸ್ವಲ್ಪ ಪರ್ಫೆಕ್ಟಾಗಿರಬೇಕು.
ಇದು ಒಂದು ಕಷ್ಟ ಆಗುತ್ತೆ. ಸೊ ಆರ್ಟ್ಸ್ ಬ್ಯಾಕ್ಗ್ರೌಂಡ್ವರೆಗೆ ಒಂದು ಸ್ವಲ್ಪ ಡಿಫಿಕಲ್ಟಿ. ಇನ್ನು ಸೈನ್ಸು ಇಂಜಿನಿಯರಿಂಗ್ ಅವರಿಗೆ ಓಕೆ, ಅವ್ರು ಆರಾಮಾಗಿ CSATನ ದಾಟ್ಕೊಂಡು ಹೋಗ್ಬಿಡ್ತಾರೆ. CSAT ವಿಚಾರಕ್ಕೆ ಈ ಹಿಂದೆ ಸುಪ್ರೀಂ ಕೋರ್ಟ್ಗೂ ಕೂಡ ಕೇಸ್ ಹೋಗಿತ್ತು. CSATನಲ್ಲಿ ನಮಗೆ ತುಂಬ ಸಮಸ್ಯೆ ಆಗ್ತಾಯಿದೆ, ಬಟ್ ಅದು ಸುಪ್ರೀಂ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ಸ್ ಆದಮೇಲೆ ಇದು ಎಲ್ಲರಿಗೂ ಕೂಡ ಈಕ್ವಲಿ ಪ್ರಿಫರೆನ್ಸ್ ಕೊಟ್ಟಿರುವಂಥ ಪತ್ರಿಕೆ. ಸೊ ಹಾಗಾಗಿ ಇಲ್ಲಿ ಏನು ಬದಲಾವಣೆ ನಾವು ಮಾಡಲ್ಲ ಅಂತ UPSC ಅವರು ಹೇಳಿದ್ದಾರೆ. ಸೊ ಎಲ್ರಿಗೂ ಕೂಡ ಪೇಪರ್ 1 ಬೆಳಗ್ಗೆ ಬರೆದಾಗಿರುವಂಥ ಜೋಶು ಮಧ್ಯಾಹ್ನ ಪೇಪರ್ 2 ಬರೆಯುವಾಗ ಇರಲ್ಲ. ತುಂಬ ಜನ ನಾನು ನೋಡಿದ್ದೀನಿ, ಪೇಪರ್ 2 ಬರೆದು ಬಂದು ಹೊರಗೆ ಬಂದಮೇಲೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹೌದು ನಾವು ಈ ವರ್ಷ ಕ್ವಾಲಿಫೈ ಆಗಲ್ಲ ಅಂತ. ಬಟ್ ಒಂದು ವಿಷಯ ಹೇಳ್ತೀನಿ, UPSC is a not ultimate. ಅಂದರೆ ಅಟೆಂಪ್ಟು ಕೊನೆ ಅಟೆಂಪ್ಟ್ ಇದ್ದವರಿಗೆ, ಕೊನೆ ಅಟೆಂಪ್ಟಿನ ಅನ್ನೋದಕ್ಕಿಂತ GM ಕ್ಯಾಟಗರಿಯವರಿಗೆ ತುಂಬ ಅಂದರೆ ತುಂಬ ಯೋಚನೆ ಮಾಡಿ ಅಟೆಂಪ್ಟನ್ನು ತೆಗೆದುಕೊಳ್ಬೇಕು. ಕಾರಣ ಇರೋದೇ 6 ಅಟೆಂಪ್ಟು. ನಾವು 6 ಅಟೆಂಪ್ಟಲ್ಲಿ ಎಷ್ಟು ಸೀರಿಯಸ್ನೆಸ್ಸಿಂದ ಒಂದು ಅಟೆಂಪ್ಟ್ ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಸುಮ್ಮನೆ ಏನೋ ನೋಡೋಣ ಅಂತ ಒಂದು ಅಟೆಂಪ್ಟ್ ಕೊಡೋದು ಖಂಡಿತವಾಗಿ ರಾಂಗ್ ಆಗುತ್ತೆ. ವಿತೌಟ್ ಪ್ರಿಪ್ರೇಷನ್, ಏನೋ ಬೇಸಿಕ್ ಏನೂ ಇಲ್ಲದೆ ನೀವು ಹೋಗಿ ಡೈರೆಕ್ಟಾಗಿ ಕೂತ್ಕೊಂಡು ಏನೋ ಒಂದು ಅಟೆಂಪ್ಟ್ ಮಾಡೋಕ್ಕೆ ಇದು ಯಾವುದೋ ಸ್ಟೇಟ್ ಗೌರ್ಮೆಂಟ್ ಅಥವಾ ಬೇರೆ ಯಾವುದೋ ಎಕ್ಸಾಮ್ಸ್ ಅಲ್ಲ. ಇದಕ್ಕೆ ತನ್ನದೇ ಆದಂಥ ವಿಶೇಷವಾದ ಪ್ರಾಧಾನ್ಯತೆ ಇದೆ, ವಿಶೇಷವಾದ ತನ್ನದೇ ಆದಂಥ ಮಹತ್ವ ಇದೆ. ಸೊ ಅದಕ್ಕೆ ತುಂಬ ಪ್ರಿಪ್ರೇಷನ್ ಮಾಡಿಕೊಂಡು ತುಂಬ ನಮಗೆ ಓ I am ready. ಆದರೆ UPSC ಪರೀಕ್ಷೆಯಲ್ಲಿ ಯಾವತ್ತೂ ನಾನು ಫುಲ್ ರೆಡಿ ಅಂತ ಯಾವತ್ತೂ ನಮಗೆ ಎಂಥ ಟಾಪರ್ಸ್ ಮೈಂಡ್ಗೂ ಕೂಡ ಆ ಥರ ಪರೀಕ್ಷೆಗೆ ಹೋದಾಗ ಬರಲ್ಲ. ಕಾರಣ UPSC ಆ ರೀತಿ ಇರುತ್ತೆ, ಯಾರು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗಲ್ಲ. ಅನ್ಪ್ರಿಡಿಕ್ಟೇಬಲ್ ಕ್ವಶನ್ಸು, ಅನ್ಪ್ರಿಡಿಕ್ಟೇಬಲ್ ಆನ್ಸರ್ಸಲ್ಲಿ. ಮೇನ್ಸಲ್ಲಿ ಬೇಕೇ ನೀವು ಬರೀಬೋದು, ಬಟ್ ಪ್ರಿಲಿಮ್ಸಲ್ಲಿ ಹಂಗಿಲ್ಲ. ಇದು ಮೇನ್ ಗೇಟ್. ಈ ಗೇಟನ್ನು ದಾಟ್ಕೊಂಡು ಹೋದ್ರಿ ಅಂತಂದರೆ ನೀವು ಪರೀಕ್ಷೆ ಹಂತದಲ್ಲಿ ಒಂದು ದೊಡ್ಡ ಸವಾಲನ್ನು ಎದುರಿಸಿ ಹೋದಂತೆ. ಸೊ ಅದಕ್ಕೆ ಈ ಒಂದು CSAT ವರ್ಷದಿಂದ ವರ್ಷಕ್ಕೆ ಡಿಫಿಕಲ್ಟ್ ಆಗ್ತಾನೆ ಹೋಗ್ತಾ ಇದೆ, ತುಂಬಾ ಡಿಫಿಕಲ್ಟ್ ಇದೆ. ಸೊ ಅದಕ್ಕೆ ಹಲವಾರು ಜನ UPSCನ ಕ್ವಿಟ್ ಮಾಡೋದಕ್ಕೆ ಕಾರಣ ಕೂಡ ಇದೆ ಅಂತ ಹೇಳ್ಬೋದು ನಾನು. ತುಂಬ ಜನ, ಎಸ್ಪೆಷಲಿ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸು, ತುಂಬ ಜನ ಬೇರೆ ಬೇರೆಯವರು UPSCಲಿ ಕ್ವಾಲಿಫೈ ಆಗದಿರೋ ಕಾರಣ ಕೂಡ CSAT. ತುಂಬ ಜನರ ಕನಸನ್ನು ಪ್ರಿಲಿಮ್ಸಲ್ಲೇ ಕೊಂದು ಹಾಕ್ಬಿಡುತ್ತೆ ಇದು. ಅಷ್ಟರ ಮಟ್ಟಿಗೆ ಟಫ್ ಇದೆ. ಹಾಗಂತ ಯಾರು ಕೂಡ ಅದ್ರ ಬಗ್ಗೆ ನರ್ವಸ್ ಆಗಕ್ಕೆ ಹೋಗ್ಬೇಡಿ. ನಾಳೆ ಪರೀಕ್ಷೆ ಬರೆಯೋರು ಆಲ್ the best, ಚೆನ್ನಾಗಿ ಮಾಡಿ. ಅವಕಾಶಗಳು ಮತ್ತೆ ಮತ್ತೆ ಸಿಗಲ್ಲ, ಸಿಕ್ಕಾಗ ಸರಿಯಾಗಿ ಬಳಸ್ಕೊಂಡವರು ಜಾಣರಾಗ್ತಾರೆ. ಆ್ಯಂಡ್ ತುಂಬ ಜನ UPSC ಹಿಂದೆ ಹೋಗಿ ಒಟ್ಟಿನಲ್ಲಿ ಬದುಕಿಗೆ ಒಂದು ಪಾಠ ಅಂತೂ ಸರಿಯಾಗಿ ಕಲಿಸುತ್ತೆ ಈ UPSC ಪರೀಕ್ಷೆ. ನೀವು ಪಾಸ್ ಆಗೋದು ಸೆಕೆಂಡ್ರಿ, ಪಾಸ್ ಆಗ್ತಿರೋ ರ್ಯಾಂಕ್ ಬರ್ತಿರೋದು ಓಕೆ, ಬಟ್ ಬದುಕಿಗೆ ಒಂದು ಒಳ್ಳೆಯ ಪಾಠವನ್ನು ಕಲಿಸುತ್ತೆ. ಮುಂದೆ ನಿಮಗೆ ಒಂದು ಒಳ್ಳೆಯ ನಾಲೆಜ್ ಬರುತ್ತೆ, ಎಲ್ಲೇ ಹೋದರೂ ನೀವು ಬದುಕುವಂಥ ಒಂದು ಶಕ್ತಿಯನ್ನು ನೀಡುತ್ತೆ. ಇಷ್ಟು ಹೇಳಬಲ್ಲೆ. ಸೊ ಯಾರೆಲ್ಲ exam ಬರೀತಾ ಇದ್ದಾರೆ, ಆಲ್ the best. ಧನ್ಯವಾದ.